ಡಿ ಬಾಸ್ ಇದೊಂದು ಕೇವಲ ಹೆಸರಲ್ಲ, ಅದೊಂದು ಬ್ರ್ಯಾಂಡ್. ಕರುನಾಡಿನಲ್ಲಿ ಡಿ ಬಾಸ್ ದರ್ಶನ್ ಅವರಿಗಿರುವ ಅಭಿಮಾನಿ ಬಳಗವೇ ಬೇರೆ. ಅವರು ಅಭಿಮಾನಿಗಳನ್ನ ಸೆಲೆಬ್ರಿಟಿಗಳು ಅಂತ ಕರೀತಾರೆ. ಇಂತಹ ಸೆಲೆಬ್ರಿಟಿಗಳು ತಮ್ಮ ಪಾಲಿನ ಆರಾಧ್ಯ ದೈವ ಡಿ ಬಾಸ್ ಅವರನ್ನ ತೆರೆ ಮೇಲೆ ನೋಡೋದಕ್ಕೆ ಕಾತುರದಿಂದ ಕಾಯ್ತಾ ಇದ್ರು. ಇದೀಗ ಅವರ ಕಾಯುವಿಕೆಗೆ ತೆರೆ ಬಿದ್ದಿದೆ. ಥಿಯೇಟರ್ಗಳಿಗೆ ಸುನಾಮಿ ಅಪ್ಪಳಿಸಿದೆ. ಇಲ್ಲಿವರೆಗೆ ಸೈಲೆಂಟ್ ಆಗಿದ್ದ ದಾಸ ಈಗ ಸಿನಿಮಾ ಮಂದಿರದಲ್ಲಿ ಅಬ್ಬರಿಸೋದಕ್ಕೆ ಶುರು ಮಾಡಿದ್ದಾರೆ. ಕಾಟೇರ ಕೇಕೆಗೆ ಬಾಕ್ಸ್ ಆಫೀಸ್ ಶೇಕ್ ಆಗಿದೆ. ಎಪ್ಪತ್ತರ ದಶಕದ ಗ್ರಾಮದ ಕಥೆಯನ್ನಿಟ್ಕೊಂಡು ಸಿನಿಮಾ ಮಾಡಿರುವ ಡಿ ಬಾಸ್ ಈ ಬಾರಿ ಆರಂಭದ ದಿನವೇ ಅಬ್ಬರಿಸಿದ್ದಾರೆ. ಈ ಸಿನಿಮಾವು ರೈತರ ಹೋರಾಟ, ಕಷ್ಟಗಳಿಗೆ ಕನ್ನಡಿ ಹಿಡಿದಿದೆ. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಈ ಬಾರಿ ಒಳ್ಳೆಯ ಕಥೆಯನ್ನೇ ಆಯ್ಕೆ ಮಾಡಿದ್ದಾರೆ. ಈ ಕತೆ ಡಿ ಬಾಸ್ ಅಭಿಮಾನಿಗಳಿಗೆ ಮಾತ್ರವಲ್ಲ, ಎಲ್ಲ ವರ್ಗದ ಸಿನಿ ಪ್ರೇಕ್ಷಕರಿಗೆ ಕೂಡ ಇಷ್ಟವಾಗಿದೆ. ಇದೇ ಕಾರಣಕ್ಕೆ ಕಾಟೇರ ಭರ್ಜರಿ ಓಪನಿಂಗ್ ಸಾಧಿಸಿಬಿಟ್ಟಿದೆ. ಇನ್ನು ಫಸ್ಟ್ ಶೋ ವಿಚಾರದಲ್ಲಿ ಕೂಡ ಕಾಟೇರ ರೆಕಾರ್ಡ್ ಮಾಡಿಬಿಟ್ಟಿದೆ. ಹೌದು, ಫಸ್ಟ್ ಶೋನಲ್ಲೇ ಡಿ ಬಾಸ್ ಅಭಿನಯದ ಕಾಟೇರ ದಾಖಲೆ ಸೃಷ್ಟಿ ಮಾಡಿದೆ. ಮಧ್ಯರಾತ್ರಿ ಇಪ್ಪತ್ತ ಒಂದು ಕಡೆ ಹಾಗೂ ಮುಂಜಾನೆ ಮೂರು ಗಂಟೆಗೆ ನಲವತ್ತ ಮೂರು ಕಡೆಗಳಲ್ಲಿ ಕಾಟೇರ ಪ್ರದರ್ಶನ ಮಾಡಲಾಗಿತ್ತು. ಈ ಮೂಲಕ ಕಾಟೇರ ಚಿತ್ರ ಕನ್ನಡ ಚಿತ್ರರಂಗದಲ್ಲಿ ಹೊಸ ದಾಖಲೆ ಸೃಷ್ಟಿ ಮಾಡಿದೆ. ಕಾಟೇರ ಸಿನಿಮಾಗೆ ಭರ್ಜರಿ ಓಪನಿಂಗ್ ಸಿಕ್ಕ ಬೆನ್ನಲ್ಲೇ ಡಿ ಬಾಸ್ ಸೆಲೆಬ್ರಿಟಿಗಳು ಸಿನಿಮಾ ಮಂದಿರಕ್ಕೆ ಪ್ರವಾಹದಂತೆ ನುಗ್ಗುತ್ತಿದ್ದಾರೆ. ಒಂದ್ ಕಡೆ ಈ ಸಿನಿಮಾ ಸಕ್ಸಸ್ ಆಗಿದೆ, ಮತ್ತೊಂದ್ ಕಡೆ ಡಿ ಬಾಸ್ ಅವರ ಮುಗ್ಧ ಮನಸ್ಸು, ಅವರ ಮಾನವೀಯತೆಯ ಗುಣ ಯಾವ ಮಟ್ಟಿಗೆ ಇದೆ ಅನ್ನೋದಕ್ಕೆ ಸಾಕ್ಷಿ ಸಿಕ್ಕಿದೆ. ದರ್ಶನ್ ಅವರದ್ದು ಯಾವತ್ತೂ ಕೂಡ ನೇರ ನುಡಿ. ಯಾರನ್ನೋ ಮೆಚ್ಚಿಸೋದಕ್ಕೆ ಅವರು ಯಾವತ್ತೂ ಕೂಡ ಮಾತನಾಡೋದಿಲ್ಲ. ಅವರಿಗೆ ಗೊತ್ತಿರೋದು ಬೆಳೆಸೋದು ಮಾತ್ರ. ಇದೀಗ ಒಂದು ಇಂಟರ್ವ್ಯೂನಲ್ಲಿ ನಿಮ್ಗೆ ಯಾರು ಸ್ಫೂರ್ತಿಯಾಗುತ್ತಾರೆ ಅನ್ನುವ ಪ್ರಶ್ನೆಯನ್ನ ಕೇಳಿದ್ರು. ಈ ಪ್ರಶ್ನೆಗೆ ಡಿ ಬಾಸ್ ಕೊಟ್ಟ ಉತ್ತರ ಇಡೀ ಕರುನಾಡಿನ ಮನಸ್ಸನ್ನೇ ಗೆದ್ದು ಬಿಟ್ಟಿದೆ. ಕೆಲಸದ ವಿಚಾರದಲ್ಲಿ ನನಗೆ ಅನೇಕರು ಸ್ಫೂರ್ತಿ ಆಗ್ತಾರೆ. ಕೈಯಿಲ್ಲದ ವ್ಯಕ್ತಿನೂ ದುಡಿಯುತ್ತಿದ್ದಾರೆ, ಅವರು ಕೂಡ ನನಗೆ ಸ್ಫೂರ್ತಿ ಆಗ್ತಾರೆ. ಭಿಕ್ಷೆ ಬೇಡುವ ಬದಲು ಕಷ್ಟಪಟ್ಟು ಕೆಲಸ ಮಾಡ್ತಾರೆ ಅಂತ ಡಿ ಬಾಸ್ ಹೇಳಿದ್ರು. ಹೌದು, ಡಿ ಬಾಸ್ಗೆ ಈ ವ್ಯಕ್ತಿ ಸ್ಫೂರ್ತಿಯಾಗಿದ್ದಾರೆ. ಬೆಂಗಳೂರಿನ ನಾಗರಬಾವಿಯಲ್ಲಿ ಒಬ್ಬ ವಿಶೇಷ ಚೇತನ ವ್ಯಕ್ತಿ ಪಾನಿಪುರಿ ಅಂಗಡಿ ಹಾಕಿಕೊಂಡಿದ್ದಾರೆ. ಇದನ್ನ ನೋಡಿದ ಡಿ ಬಾಸ್, ನಾನು ಕೂಡ ಅಲ್ಲಿ ಹೋಗಿ ಪಾನಿಪುರಿ ತಿನ್ನಬೇಕು ಅಂತ ಸ್ನೇಹಿತರ ಬಳಿ ಹೇಳಿದ್ರಂತೆ. ಆ ವ್ಯಕ್ತಿ ಭಿಕ್ಷೆ ಬೇಡದೆ ಪಾನಿಪುರಿ ಅಂಗಡಿ ಇಟ್ಕೊಂಡು ಕೆಲಸ ಮಾಡುತ್ತಿದ್ದಾರೆ. ಅಲ್ಲದೆ ನಾಲ್ಕು ಜನರಿಗೆ ಕೆಲಸ ಕೊಟ್ಟಿದ್ದಾರೆ. ಯೂಟ್ಯೂಬ್ನಲ್ಲಿ ಆ ಅಂಗಡಿ ನೋಡಿದೆ. ಈಗ ನಾವು ಆ ಅಂಗಡಿಯನ್ನ ಹುಡುಕಿಕೊಂಡು ಹೋದ್ರೆ ಇನ್ನು ನಾಲ್ಕು ಜನರಿಗೆ ಅವರು ಸ್ಫೂರ್ತಿ ಆಗ್ತಾರೆ. ಅಂಗಡಿ ಹೆಸರು ಹೊಟ್ಟೆಪಾಡು ಚಾಟ್ಸ್ ಅಂತ ಇದೆ. ಯಾರಿಂದಲೂ ಸ್ಫೂರ್ತಿ ಪಡೆಯುವ ಬದಲು ನಮ್ಮ ಸುತ್ತ ನೋಡಿದ್ರೆ ಈ ರೀತಿಯ ಅನೇಕರು ಸಿಗ್ತಾರೆ. ಕಷ್ಟಪಟ್ಟು ದುಡಿಯಲು ಇವರೇ ನಮ್ಗೆ ಸ್ಫೂರ್ತಿ ಆಗ್ತಾರೆ ಅಂತ ಡಿ ಬಾಸ್ ದರ್ಶನ್ ಹೇಳಿದ್ದಾರೆ. ಇದು ದರ್ಶನ್ ಅವರಿಗೆ ಅದೆಂತಹ ಮನಸ್ಸಿದೆ ಅನ್ನೋದಕ್ಕೆ ಸಾಕ್ಷಿ ಹೇಳುತ್ತೆ. ಅದೇನೇ ಇರಲಿ, ಕಾಟೇರ ರಿಲೀಸ್ಗಾಗಿ ಕಾತರದಿಂದ ಕಾಯುತ್ತಿದ್ದ ಅಭಿಮಾನಿಗಳಿಗೆ ಈಗ ಹಬ್ಬದೂಟ ಸಿಕ್ಕಿದೆ. ತಮ್ಮ ನೆಚ್ಚಿನ ನಟನ ಸಿನಿಮಾವನ್ನ ಥಿಯೇಟರ್ನಲ್ಲಿ ನೋಡಬೇಕು ಅಂತ ದಿನಗಳನ್ನ ಲೆಕ್ಕ ಹಾಕ್ತಿದ್ದ ಅಭಿಮಾನಿಗಳು ಈಗ ಎರಡೆರಡು ಬಾರಿ ಹೋಗಿ ಸಿನಿಮಾ ನೋಡ್ಕೊಂಡು ಬರ್ತಿದ್ದಾರೆ. ಥಿಯೇಟರ್ಗಳ ಮುಂದೆ ಜಾತ್ರೆಯ ವಾತಾವರಣ ನಿರ್ಮಾಣವಾಗಿದೆ. ತಮ್ಮನ್ನು ಬಾಸ್ ಅಂತ ಯಾಕೆ ಕರೀತಾರೆ ಅನ್ನೋದನ್ನ ದರ್ಶನ್ ಮತ್ತೊಮ್ಮೆ ನಿರೂಪಿಸಿ ಬಿಟ್ಟಿದ್ದಾರೆ. ನೀವು ಕೂಡ ಕಾಟೇರ ಸಿನಿಮಾ ನೋಡಿದ್ರಾ? ನೋಡಿದ್ರೆ ಸಿನಿಮಾ ಹೇಗಿದೆ ಅನ್ನೋದನ್ನ ಕಾಮೆಂಟ್ ಮಾಡಿ.